ಅಭಿಮಾನಿಗಳನ್ನ ನೋಡಿ ಅಭಿನಯ ಚಕ್ರವರ್ತಿಯ ಮೊದಲ ಮಾತು ಸರ್ ಎಲ್ಲರೂ ಹೇಗಿದ್ದೀರಿ ಚೆನ್ನಾಗಿದ್ದೀರಾ ಒಂದು ಮಾತು ಕೊಟ್ಟಿದ್ದೆ ಬರ್ತೀನಿ ಅಂತ ಒಬ್ನೇ ಬರ್ಲಿಲ್ಲ ಮೊದಲನೇ ಸಾರಿ ಇಷ್ಟು ದೊಡ್ಡ ಒಂದು ಪಬ್ಲಿಕ್ ಈವೆಂಟ್ ಗೆ ನನ್ನ ಕುಟುಂಬದ ಸಮೇತ ಬಂದಿದ್ದೀನಿ ಈ ಕುಟುಂಬನ ಅವರಿಗೆ ಪರಿಚಯ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರಿ ಥ್ಯಾಂಕ್ ಯು ಸೋ ಮಚ್ ಬಂದಿರೋ ಎಲ್ಲ ನನ್ನ ಗೆಳೆಯರು ಚಿತ್ರರಂಗದ ಗೆಳೆಯರು ಆಲ್ ಆಫ್ ಯು ವಂಡರ್ಫುಲ್ ಪೀಪಲ್ ಥ್ಯಾಂಕ್ ಯು ಸೋ ಮಚ್ ಈ ವೇದಿಕೆಯನ್ನು ಅಲಂಕರಿಸೋದಿಕ್ಕೆ ನನ್ನ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಥ್ಯಾಂಕ್ ಯು ಇಲ್ಲಿ ಪ್ರತಿ ಸರ ಬರೋದಕ್ಕೂ ಬಹಳ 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 ಖುಷಿ ಆಗತ್ತೆ ಹುಚ್ಚ ಯಾರಿಗೆ ಮರೆಯೋಕ್ಕಾಗುತ್ತೆ ಅಂತ ಒಂದು ದೊಡ್ಡ ಕಿರೀಟನ ತಾವು ತನ್ನ ಪ್ರೀತಿಯಿಂದ ನನಗೆ ಕೊಟ್ಟಿದ್ರಿ ಥ್ಯಾಂಕ್ ಯು ಮಾತು ಮುಂದುವರಿಸ್ತೀನಿ ನಿಮ್ಗೆ ಇದ್ರೆ ಕೇಳಿ ತಮಾಷೆ ಇಲ್ಲ ಸರ್ ಒಂದು ಮೂರು ನಾಲ್ಕು ಗಂಟೆಯಿಂದ ಅವ್ರು ಬರೀ ನಿಮ್ಮ ಮಾತು ನಿಮ್ಮ ಒಂದು ಲುಕ್ ಒಂದು ಝಲಕ್ಕೋಸ್ಕರ ಅಷ್ಟು ಹೃದಯಗಳು ಕಾಯ್ತಾಯಿತ್ತು ಇವತ್ತು ಎಲ್ಲರ ಮನಸ್ಸುಗಳು ಕೂಲ್ ಆಗಿದೆ ಅವಾಗಿಂದ ಅವರು ಮೊಬೈಲ್ ಬೆಳಕೆಗಾಗಿ ನಿಮ್ಗಾಗಿ ಕಾಯ್ತಾಯಿದ್ರು ಆ ಬೆಳಕನ್ನು ಇಟ್ಕೊಂಡು ದುರ್ಗದ ಪರವಾಗಿ ಥ್ಯಾಂಕ್ ಯು ಸೋ ಮಚ್ ಸರ್ ನೀವು ಬರ್ಬೇಕಾದ್ರೆ ನಾವೆಲ್ಲ ಹೇಳ್ತಾ ಇದ್ವಿ ಮದಕರಿ ನಾಯಕರು ಆಳಿದಂಥ ನಾಡಿಗೆ ನಮ್ಮ ಕನ್ನಡದ ಚಂದನವನದ ವೀರ ಮದಕರಿಯ ಎಂಟ್ರಿ ಆಗಿದೆ ಅಂತ ಹೇಳಿ ವೀರ ವಧಕರಿ ಅಂದ ತಕ್ಷಣ ಪವರ್ ನೋಡಿ ಸರ್ ಆ ಕಡೆಯಿಂದ ಆ ಎಲ್ಲ ಪ್ರೀತಿಗೋಸ್ಕರ ನೀವು ಪ್ರಾಮಿಸ್ ಮಾಡಿದ್ರಿ ಇಲ್ಲಿ ಕಾರ್ಯಕ್ರಮ ಮಾಡ್ತೀರಾ ಅಂತ ಹೇಳಿ ಇವತ್ತಿಲ್ಲಿ ಬಂದಿದ್ದೀರಾ ಸರ್ ಮ್ಯಾಕ್ಸ್ ಚಿತ್ರಕ್ಕಾಗಿ ನಿಮ್ಮ ಎಂಟ್ರಿಗಾಗಿ ಎಲ್ಲರಿಗೂ ಮ್ಯಾಕ್ಸಿಮಮ್ ಖುಷಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಸರ್ ಇಪ್ಪತ್ತೈದನೇ ತಾರೀಕು ನನ್ನ ಪ್ರಕಾರ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ ಸರ್ ಇಪ್ಪತ್ತೈದನೇ ತಾರೀಕಿಂದಾನೆ ಎಲ್ಲ ಅಭಿಮಾನಿಗಳಿಗೆ ಹೊಸ ವರ್ಷ ಶುರು ಆಗ್ತಾ ಇದೆ ಅದ್ರ ಬಗ್ಗೆ ನಿಮ್ಮ ಎರಡು ಮಾತು ಸರ್ ಎರಡೂವರೆ ವರ್ಷ ಕಾಯಿಸದಿಕ್ಕೆ ಕ್ಷಮಿಸ್ಬಿಡಿ ತಾವೆಲ್ಲ ಯಾವ್ಯಾವ ಆ್ಯಂಗಲಲ್ಲಿ ನನಗೆ ಟ್ರೋಲ್ ಮಾಡಿದ್ರ ಬೈದಿದ್ರ ಓದಿಲ್ಲ ಅನ್ಕೊಂಡ್ಬಿಡಿ ತುಂಬಾ ಚೆನ್ನಾಗಿ ಓದಿದ್ದೀನಿ ಬೇಕು ಅಂತ ಕಾಯಿಸಿಲ್ಲಪ್ಪ ನಾನು ಏನು ಮಾಡಲಿ ಆಗೋಗುತ್ತೆ ಬಟ್ ಖಂಡಿತವಾಗಲೂ ಸ್ವಲ್ಪ ಸ್ಪೀಡಪ್ ಆಗೋಕ್ಕೆ ಟ್ರೈ ಮಾಡ್ತೀನಿ ಲೈಫಲ್ಲಿ ಸಿನಿಮಾಗಳು ಮಾಡೋ ಪ್ರಯತ್ನ ಪಡ್ತಾ ಇದ್ದೀನಿ ಮಾಡ್ತೀನಿ ಅನ್ನೋ ಕ್ಷಮಿಸ್ಬಿಡಿ ನಾನು ಏನು ಮಾಡಲಿ ಈಗ ಬಟ್ ಇಪ್ಪತ್ತೈದನೇ ತಾರೀಕು ಮ್ಯಾಕ್ಸ್ ನಿಮ್ಮ ಮುಂದೆ ತರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ ಬಹಳ ಪ್ರೀತಿಯಿಂದ ಎಸ್ಪೆಷಲಿ ಕೆ ಆರ್ ಜಿ ಅವರಿಗೆ ಥ್ಯಾಂಕ್ ಯು ಸರ್ ಆ ಡಿ ಸಿನಿಮಾ ಮಾಡಿದಂಥ ಕಲೆಪುಲಿ ಅವರಿಗೆ ಇಲ್ಲಿಂದ ಅವ್ರಿ ಇವಾಗ ಬರೋಕ್ಕಾಗಲ್ಲ ರಿಲೀಸಿಗೆ ಇದ್ದಾರೆ ಅವ್ರಿಗೆ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಚಿತ್ರದ ನಿರ್ದೇಶಕ ವಿಜಯ್ ಅವರಿಗೂ ಕೂಡ ಇಂಥ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಹೇಳ್ತಾ ಅಜನೀಶ್ ಶಿವು ಶಂಕರ್ ಶೇಖರ್ ಚಂದ್ರ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಇನ್ನೊಬ್ಬ ವ್ಯಕ್ತಿಗೆ ನಾನು ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಬೇಕಾಗಿದ್ದು ಲೈನ್ ವೆಂಕಟೇಶ್ ಅವ್ರಿಗೆ ಅವರು ಇರಲಿಲ್ಲ ಅಂದರೆ ಭಾಳ ಕಷ್ಟ ಆಗಿರೋದು ಈ ಟೈಮಿಗೆ ಬರೋದಕ್ಕೆ ಅಂತ ಹೇಳ್ತಾ ಎಲ್ಲಾದಕ್ಕಿಂತ ನನಗೆ ಖುಷಿಯಾಗಿದ್ದು ತಾವು ಇತ್ತೀಚೆಗೆ ನಮ್ಮ ಸ್ನೇಹಿತರಾದಂಥ ಉಪ್ಪಿ ಅವರ ಚಿತ್ರಕ್ಕೆ ತಾವು ಕೊಟ್ಟಂಥ ಸಪೋರ್ಟ್ ಅದಕ್ಕೆ ಸ್ವಾಗತಂಥ ರೀತಿ ಬಿಕಾಸ್ ತುಂಬ ವರ್ಷದ ನಂತರ ಅವರೊಂದು ನಿರ್ದೇಶನ ಮಾಡಿದ್ದಾರೆ ಅದ್ರ ಫಾಲೋ ಅಲ್ಲಿ ಮ್ಯಾಕ್ಸ್ ಬರ್ತಾ ಇದೆ ಅದಕ್ಕೂ ಕೂಡ ಈ ಸಿನಿಮಾದ ಒಂದು ಏನಂದರೆ ಅದ್ಭುತ ತುಂಬ ಜನ ಹೊಸಬ್ರಿದ್ರು ಸಿನಿಮಾದಲ್ಲಿ ಕಲಾವಿದರಾಗಿದ್ದಾರೆ ತಂತ್ರಜ್ಞರಾಗಿದ್ದಾರೆ ಅವರು ಎಲ್ಲರಿಗೂ ಒಂದು ಒಳ್ಳೆ ಭವಿಷ್ಯ ಇದರಿಂದ ಆಗಲಿ ಆ್ಯಂಡ್ ಒಳ್ಳೆ ಪ್ಲಾಟ್ಫಾರ್ಮ್ ಆಗಲಿ ಅಂತ ನಾನು ಕೇಳ್ಕೊತೀನಿ ಸರ್ ನೀವು ಮಾತಾಡ್ಬೇಕಾದ್ರೆ ಹೇಳಿದರೆ ಎರಡೂವರೆ ವರ್ಷ ಅಭಿಮಾನಿಗಳು ನಿಮ್ಮ ಚಿತ್ರಕ್ಕಾಗಿ ಕಾದಿದ್ದಾರೆ ಅಂತ ಎರಡೂವರೆ ವರ್ಷ ಕಾದಂತಹ ಅಭಿಮಾನಿಗಳಿಗೆ ಎರಡು ದಿನನೂ ಕಾಯಕ್ಕಾಗ್ತಾ ಇಲ್ಲ ಸರ್ ಬುಕಿಂಗ್ಸ್ ಓಪನ್ ಆಗಿದೆ ಮ್ಯಾಕ್ಸ್ ಲೆವೆಲ್ ಅಲ್ಲಿ ಪ್ರೋ ಮ್ಯಾಕ್ಸ್ ಲೆವೆಲ್ ಅಲ್ಲಿ ಬುಕಿಂಗ್ಸ್ ನಾವು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ಸ್ಮಾಲ್ ಚಿತ್ರಣ ಇದೆ ಸರ್ ಎಸ್ ಅಡ್ವಾನ್ಸ್ ಬುಕಿಂಗ್ಸ್ ಈಗ ಓಪನ್ ಆಗಿದೆ ಸೊ ಎಲ್ಲೆಡೆ ಮ್ಯಾಕ್ಸ್ ಚಿತ್ರಕ್ಕಾಗಿ ಬುಕ್ಕಿಂಗ್ಗಳನ್ನು ಮಾಡೋದಕ್ಕೆ ಅಭಿಮಾನಿಗಳು ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದಾರೆ ಅಷ್ಟು ಸ್ಪೀಡಪ್ ಅಲ್ಲಿ ಆಗ್ತಾ ಇದೆ ಸರ್ ಇಲ್ಲಿರುವಂತಹ ಅಷ್ಟು ಮ್ಯಾಕ್ಸಿಮಮ್ ಜನರು ನಿಮ್ಮ ಬಾಯಿಂದ ಒಂದು ಮಾತು ಕೇಳೋದಕ್ಕೆ ಇಷ್ಟಪಡ್ತಿದ್ದಾರೆ ಸರ್ ಎಲ್ಲ ಕಡೆ ಈಗ ಒಂದು ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗ್ತಾ ಇದೆ ಮ್ಯಾಕ್ಸ್ ಕ್ಲೂಸಿವ್ ಅಂತ ಹೇಳಿ ಮ್ಯಾಕ್ಸ್ ಅಂದ್ರೆ ಎಕ್ಸ್ಕ್ಲೂಸಿವ್ ಸೊ ಮ್ಯಾಕ್ಸ್ ಕ್ಲೂಸಿವ್ ಅಂತ ಹೇಳಿ ಸೊ ಮ್ಯಾಕ್ಸ್ ಬಗ್ಗೆ ದುರ್ಗದಲ್ಲಿ ನಿಮ್ಮ ನೆಚ್ಚಿನ ದುರ್ಗದ ಅಭಿಮಾನಿಗಳಿಗೋಸ್ಕರ ಏನಾದ್ರೂ ಒಂದು ಎಕ್ಸ್ಕ್ಲೂಸಿವ್ ವಿಷಯ ಬಿಟ್ಕೊಡೋದಾದ್ರೆ ಸರ್ಗ್ ಬಿಟ್ಕೊಡ್ಬೇಕಾ ಸಿನ್ಮಾ ಚೆನ್ನಾಗಿದೆ ಅದೇ ನಾನು ಹೇಳಬಲ್ಲೆ ತುಂಬಾ ಚೆನ್ನಾಗಿದೆ ಇದು ನಾನು ನಿಮಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿದೆ ಸಿನ್ಮಾ ಇದ್ರ ಮೇಲೆ ಏನು ಹೇಳಿ ಇಷ್ಟಿದ್ರೆ ಸಾಕು ಸರ್ ನೀವಿದ್ದೀರಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಬಂದಿರೋರು ಪ್ರತಿಯೊಬ್ರು ಆ ಕಾಳಿ ಮುಂದೆ ನೀವು ಮಾಡಿರೋ ಸ್ಟೆಪ್ ಬಗ್ಗೆ ಡಾನ್ಸ್ ಬಗ್ಗೆ ಸಿಕ್ಕಾ ಇಷ್ಟಪಡ್ತಾ ಇದಾರೆ ಸರ್ ಆ ಕ್ರೇಜು ಇಲ್ಲಿ ಯುವ ರಾಜ್ ಕುಮಾರ್ ಎಲ್ಲಿದ್ದಾರೆ ಹಿಂಟ್ ಕೊಡ್ತೀನಿ ಸರ್ ದಯವಿಟ್ಟು ಎಲ್ಲ ಸಿನಿಮಾದಲ್ಲಿ ತುಂಬಾ ಡ್ಯಾನ್ಸ್ ಮಾಡಕ್ ಹೋಗ್ಬೇಡಿ ಮಾಡದೆ ಮಾಡದೆ ನಡ್ಕೊಂಡೋಗಿ ನಮ್ಮ ತರ ಒಂದು ಸ್ಟೆಪ್ ಹಾಕ್ಬಿಟ್ರೆ ಇಷ್ಟಪಟ್ಟು ಬಿಡ್ತಾರೆ ಅವರು ಅಷ್ಟೇ ಬಾ ನಾನು ಅವ್ರಿಗೆ ಈಗ ಬಸ್ಸಲ್ಲಿ ಹೇಳ್ತಾ ಇದ್ದೆ ಭೂಮಿಯಲ್ಲಿ ಒಂದು ಸೈನ್ಸ್ ಅಲ್ಲಿ ಗ್ರಾವಿಟಿ ಅಂತ ಇದೆ ಇವ್ರ ಕುಟುಂಬದವರೆಗೆ ಯಾರಿಗೂ ಇಲ್ವಾ ಅಂತ ಏನ್ ಡ್ಯಾನ್ಸ್ ಮಾಡ್ತಾರೆ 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 ಇವತ್ತಿಗೂ ಶಿವಣ್ಣ ಡ್ಯಾನ್ಸ್ ಮಾಡೋದೆಲ್ಲ ನೋಡಿದೀರಲ್ವ ನಮ್ಮ ಚಿತ್ರರಂಗದಲ್ಲಿ ಹಿರಿಯರಾದಂಥ ಶಿವಣ್ಣ ಅವರು ಅದ್ಭುತವಾದಂಥವಾಗಿ ಈ ಥರ ಡ್ಯಾನ್ಸ್ ಮಾಡ್ತೀವಿ ಅದಕ್ಕೋಸ್ಕರ ಹಿಂದೆ ಕಾಳಿ ಮಾತೆ ಆಶೀರ್ವಾದ ಮಾಡಕ್ ಹಿರ್ತಾರೆ ಬಹಳ ಚೆನ್ನಾಗಿ ಹಾಕಿದ್ಯಾ ಹಾಗೇ ಹೋಗ್ಬಿಡು ಅಂತ ಸಾಕು ಒಂದ್ ಸ್ಟೆಪ್ಪು ಹತ್ತು ವರ್ಷಕ್ಕೆ ಒಂದ್ಸತಿ ಸಾಕಮ್ಮ ಕ್ರೇಜೇ ನಾವು ನೋಡ್ತಾ ಇದ್ದೀವಿ ಸರ್ ಮಾಡಿದ ಒಂದೇ ಸ್ಟೆಪ್ ಅದ್ರ ಕ್ರೇಜ್ ಮಾತ್ರ ಮೂರು ತಿಂಗಳು ರಾತ್ರಿ ಶೂಟಿಂಗ್ ಮಾಡಿ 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 ಒಂದು ರಾತ್ರಿ ಮುಗೀತು ಅಂದಾಗ ಬರೋ ಸ್ಟೆಪ್ ಅದು ಅದು ಸಿನಿಮಾಗೆ ಹಾಕಿದಲ್ಲ ಶೂಟಿಂಗ್ ಮುಗೀತು ಅನ್ನೋ ಖುಷಿಗೆ ಹಾಕಿದ್ ನಾನು ಅದು ಕ್ಯಾಪ್ಚರ್ ಆಗಿದ್ದ ಅಲ್ಲಿಗೆ ಬಿಟ್ಬಿಡೋಣ ಅದನ್ನ ದುರ್ಗದ ಅಭಿಮಾನಿಗಳ ಮಧ್ಯದಲ್ಲಿ ಇವತ್ತು ಮ್ಯಾಕ್ಸ್ ಟ್ರೈಲರ್ ಬಿಡುಗಡೆ ಮಾಡಬೇಕು ಅನ್ನೋದು ನಿಮ್ಮ ಆಸೆ ಆಗಿತ್ತು ಅದನ್ನ ಎಲ್ಲ ಅಭಿಮಾನಿಗಳೇ ನಿಮ್ಗೋಸ್ಕರ ಬಿಡುಗಡೆ ಮಾಡಿದ್ರು ಎಲ್ಲರೂ ಮ್ಯಾಕ್ಸ್ ಅಂತ ಕೂಗಿ ಟ್ರೈಲರ್ನ ಬಿಡುಗಡೆ ಮಾಡಿದರೆ ಆ ಮ್ಯಾಕ್ಸ್ ಅಭಿಮಾನಿಗಳಿಗೋಸ್ಕರ ಒಂದೇ ಒಂದು ಡೈಲಾಗ್ ಏನಾದರೂ ಕೇಳ್ಬೋದಾ ಸರ್ ನಾರ್ಮಲ್ ಆಗಿ ವೇದಿಕೆ ಮೇಲೆ ಡೈಲಾಗ್ ಹೊಡೆಯೋ ಆ್ಯಕ್ಟರ್ ಅಲ್ಲ ನಾನು ಬರೀ ಸಿನಿಮಾದಲ್ಲಿ ಇಲ್ಲಿ ಒಂದು ಹೇಳಲೇಬೇಕು ಅನ್ನೋರೆ ಯಾವ ಥರ ಇಲ್ಲಿ ಒಗ್ಗಟ್ಟಾಗಿ ನನ್ನ ಗೆಳೆಯರು ಸ್ನೇಹಿತರು ಬಂದು ನನ್ನ ಚಿತ್ರಕ್ಕಾಗಿ ಸಪೋರ್ಟ್ ಅಲ್ಲಿ ಅಲ್ಲಿತ್ತಿರೋ ನನ್ನ ಸ್ನೇಹಿತರು ಬಂದಿದ್ದಾರೋ ಚಿತ್ರರಂಗನ ಕನ್ನಡ ಚಿತ್ರರಂಗನ ಇದೇ ರೀತಿ ಒಗ್ಗಟ್ಟಾಗಿ ನೋಡೋದಕ್ಕೆ ಆಸೆ ಪಡೋನು ನಾನು ನಮ್ಮ ಕನ್ನಡ ಜನತನ ಒಗ್ಗೇಟಾಗಿರೋದಕ್ಕೆ ನೋಡೋಕೆ ಆಸೆ ಪಡೋ ನಾನು ಕನ್ನಡ ಚಿತ್ರಗಳು ಬೆಳಿಬೇಕು ಅಂತ ಆಸೆ ಪಡೋವು ನಾನು ಇಲ್ಲಿ ಎಲ್ಲರಿಗೂ ನಾನು ಇಷ್ಟೇ ಅದೇನೋ ಗೊತ್ತಿಲ್ಲ ಬೇರೆ ರಾಜ್ಯದಿಂದ ಬಂದು ಓಡೋವಂಥ ಹೊಸ ಚಿತ್ರಗಳಿಗೆ ಎಷ್ಟು ಸಪೋರ್ಟ್ ಮಾಡ್ತಿರೋ ನಮ್ಮ ಕನ್ನಡ ಚಿತ್ರಗಳ ಹೊಸ ಪ್ರತಿಭೆಗಳಿಗೆ ಅಷ್ಟೇ ಸಪೋರ್ಟ್ ಮಾಡಿ ಇಲ್ಲಾಂದರೆ ನಾಳೆ ಚಿತ್ರಗಳಿರೋದಿಲ್ಲ ಚಿತ್ರ ಮಂದಿರಗಳು ಇರೋದಿಲ್ಲ ಇಲ್ಲಿ ಎಂತೆಂಥ ಪ್ರತಿಭೆಗಳಿದ್ದಾರೆ ನಮ್ಮ ಊರಲ್ಲಿ ಒಪ್ತೀರಾ ಇದೀನಾ ಒಪ್ತೀರಾ ಇದೀನಾ ಚಿತ್ರಮಂದಿರಗಳಲ್ಲಿ ಕನ್ನಡ ಚಿತ್ರ ಉಳಿಬೇಕು ಅನ್ನೋ ಆಸೆ ಪಡೋ ನಾನು ಆ ಚಿತ್ರಕ್ಕೆ ಒಗ್ಗಟ್ಟಾಗಿ ತಾವು ನಿಂತ್ಕೊಳ್ಳಿ ಅಂತ ಹೇಳೋದಕ್ಕೆ ಆಸೆ ಪಡ್ತೀನಿ ಐ ತಿಂಕ್ ಇದೆಲ್ಲ ಬರಬೇಕಾದ್ರೆ ನನ್ನ ಈ ತರ ಸ್ನೇಹಿತರು ಬರಬೇಕಾದ್ರೆ ಅನುಷ್ ಅವರು ಇದನ್ನ ಆಸೆ ಪಡ್ತೀನಿ ಈ ಒಗ್ಗಟ್ಟು ಹೀಗೆ ಇರಲಿ ಅಂತ ಆಸೆ ಪಡೋನ್ ನಾನು ಸರ್ ನಿಮಗಾಗಿ ಅವರೆಲ್ಲರೂ ಬಂದಿರೋರು ಹೇಳಿದ ಒಂದೇ ಮಾತು ನಿಮ್ಮ ಸಿನಿಮಾ ಪ್ರಮೋಷನ್ಸ್ಗಿಂತ ಜಾಸ್ತಿ ನೀವು ಇಲ್ಲಿ ಬರುವಂಥ ಎಲ್ಲ ನಾಯಕ ನಟರ ಸಿನಿಮಾಗಳನ್ನ ನೀವು ಬಹಳ ಮನ್ಸಾರೆ ಸಪೋರ್ಟ್ ಮಾಡ್ತೀರೋ ಅವರ ಬೆನ್ನಿಂದ ಶಕ್ತಿಯಾಗಿ ನಿಂತಿರ್ತಾರ ಅಂತ ಸೊ ಆ ಎಲ್ಲ ಶಕ್ತಿಗಳು ಇವತ್ತು ಈ ಬೆಳಕು ಜೊತೆ ಸೇರಿದ್ರೆ ವೇದಿಕೆ ಮೇಲೆ ಇನ್ನೂ ಸೂಪರ್ ಆಗಿರುತ್ತೆ ನೋಡೋದಕ್ಕೆ